ಜಗದೀಶ್ ಶೆಟ್ಟರು ನಾಮಪತ್ರ ಸಲ್ಲಿಸ್ತಾ ಇದ್ದಾರೆ ಅದಕ್ಕೋಸ್ಕರ ನಾನು ಭೈರುತ್ತಿ ಬಸವರಾಜು ನಮ್ಮ ರಾಜ್ಯಸಭಾ ಸದಸ್ಯ ಲೇರ್ ಸಿಂಗ್ ಅವರು ಎಲ್ಲರೂ ಬಂದಿದ್ದೇವೆ ಇದಾದ್ಮೇಲೆ ಕೊಪ್ಪಳಕ್ಕೆ ಹೋಗ್ಬೇಕು ಅಲ್ಲಿ ನಾಮಪತ್ರ ಸಲ್ಲಿಸೋದಿದೆ ಸೊ ಈಗ ಮೆರವಣಿಗೆ ಪ್ರಾರಂಭ ಆಗಿದೆ ಅಲ್ಲಿ ಅವ್ರ ಜೊತೆ ಸೇರಿ ನಾಮಪತ್ರ ಸಲ್ಲಿಸ್ತೇವೆ ವಾತಾವರಣ ತುಂಬಾ ಅನುಕೂಲಕರವಾಗಿದೆ ನಾನು ಈಗಾಗಲೇ ಹೇಳಿದಂತೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲೇಬೇಕು ಅನ್ನುವಂತ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದೇವೆ ಅದ್ರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ಸಂಪೂರ್ಣ ವಿಶ್ವಾಸ ನೆನಪು ಕೊಪ್ಪಳದ ಸಂಗಣ್ಣ ಕರಡಿ ಗೊತ್ತಾಯ್ತು ನನಗೆ ಅವರು ಸ್ವಂತ ಈ ಇಷ್ಟ ಅಂತ ಹೇಳಿದ್ದೆ ಅಂತ ಅಭಿಪ್ರಾಯಪಟ್ಟಿದ್ದೆಲ್ಲಾ ಅವಕಾಶ ಕೊಟ್ರಿ ಸರ್ ಅವ್ರಿಗೆ ಪಕ್ಷದಿಂದ ಎಲ್ಲಾ ರೀತಿ ಅವಕಾಶ ಕೊಟ್ರಿ ಏನ್ ಮಾಡ್ತೀರಿ ಈತ ಏನ ಸ್ವಾಭಾವಿಕ ಬೆಳಗಾವಿಯಲ್ಲಿ ಜಾತಿ ಆಧಾರದ ಮೇಲೆ ಮತಗಳನ್ನ ಕೇಳ್ತಾ ಇದ್ದಾರೆ ಸರ್ ಕಾಂಗ್ರೆಸ್ ಅಲ್ಲಿ ಸೊ ಇದೆಲ್ಲದ್ರು ಜಾತಿ ಇದ್ರ ಮೇಲೆ ನಡೆಯುವಂತದ ಹೆಂಗೆ ಸರ್ ಈ ಚುನಾವಣೆ ಅವ್ರ ಏನಾದ್ರು ಮಾಡ್ಕೊಡ್ರಿ ನಮಗಂತೂ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಅಂತ ಯಾವುದೇ ಭೇದ ಭಾವನೆ ಇಲ್ಲ ಎಲ್ಲರ ಬೆಂಬಲದೊಂದಿಗೆ ನಾವು ಕೇಳ್ತೀವಿ